ರಚನೆ ಕೃಷ್ಣೇಗೌಡರು. ಇಂಗ್ಲೀಷ್ ಕನ್ನಡವನ್ನು ಹೇಗೆ ನುಂಗ್ತಾ ಇದೆ ಎನ್ನುವಂತಹ ಒಂದು ಪುಟ್ಟ ಕವನ. ಕನ್ನಡನ ಇಂಗ್ಲೀಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲೀಷ್ ನುಂಗಿತ್ತ, ಕನ್ನಡನ ಇಂಗ್ಲೀಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲೀಷ್ ನುಂಗಿತ್ತ. ಸ್ಕೂಲು ಶಾಲೆಯ ನುಂಗಿ, ಕ್ಲಾಸು ತರಗತಿಯ ನುಂಗಿ, ಸ್ಕೂಲು ಶಾಲೆಯ ನುಂಗಿ, ಕ್ಲಾಸು ತರಗತಿಯ ನುಂಗಿ, ಬರಿಗಾಲಲ್ಲಿ ನಡೆಯುವ ಸುಖವ ಬೂಟು ನುಂಗಿತ್ತ ತಂಗಿ, ಕನ್ನಡನ ಇಂಗ್ಲೀಷ್ ನುಂಗಿತ್ತ, ಕನ್ನಡನ ಇಂಗ್ಲೀಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲೀಷ್ ನುಂಗಿತ್ತ. ಕೀಬೋರ್ಡು ಬರಹವ ನುಂಗಿ, ನೋಟ್ ಪ್ಯಾಡು ಪುಸ್ತಕ ನುಂಗಿ, ಕೀಬೋರ್ಡು ಬರಹವ ನುಂಗಿ, ನೋಟ್ ಪ್ಯಾಡು ಪುಸ್ತಕ ನುಂಗಿ, ಕುಶಲಕ್ಷೇಮದ ಪತ್ರಗಳನ್ನು SMS ನುಂಗಿತ್ತ ತಂಗಿ, ಕನ್ನಡನ ಇಂಗ್ಲೀಷ್ ನುಂಗಿತ್ತ, ಕನ್ನಡನ ಇಂಗ್ಲೀಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲೀಷ್ ನುಂಗಿತ್ತ. ರೈಸು ಅನ್ನವ ನುಂಗಿ, ರಾಯ್ತ ಪಚಡಿಯ ನುಂಗಿ, ರೈಸು ಅನ್ನವ ನುಂಗಿ, ರಾಯ್ತ ಪಚಡಿಯ ನುಂಗಿ, ರೊಟ್ಟಿ ದೋಸೆ ಇಡ್ಲಿನೆಲ್ಲ ಪಿಜ್ಜಾ ನುಂಗಿ.